Okay sir, thank you sir. ಇಷ್ಟ ನಿನ್ನೆ ತಾನೇ ಪತ್ರಿಕಾಗೋಷ್ಠಿ ಮಾಡಿದ್ದೆ ನಾನು. ಆದರೆ ಒಂದು ವಿಶೇಷವಾದಂಥ ಬೆಳವಣಿಗೆ, ಅದರ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಅನಿವಾರ್ಯವಾಗಿ ತುರ್ತು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಸಂದರ್ಭ ನಿರ್ಮಾಣ ಆಯಿತು. ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ನಮ್ಮ ಶಂಕರಣ್ಣ ಬಂದಿದ್ದಾರೆ, ನಮ್ಮ ಮಂಜಣ್ಣ, ಗಿರೀಶಣ್ಣ ಬಂದವರೆ, ತೇಜ ಬಂದವರೆ, ರಾಮಣ್ಣ, ನಮ್ಮ ರೇಣುಕಣ್ಣ ಬಂದಿದ್ದಾರೆ. ಎಲ್ಲರೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತಂದರೆ, ಮೊನ್ನೆ ಸನ್ಮಾನ್ಯ ಲೋಕಸಭಾ ಸದಸ್ಯರು ಆ ನಡೆದಂಥ ರ್ಯಾಲಿ, ಅವರ ಚುನಾವಣಾ ರ್ಯಾಲಿನಲ್ಲಿ ತಿಪ್ಸಂದ್ರದಲ್ಲಿ ಒಂದು ಘಟನೆಯನ್ನು ನಮ್ಮ ವಿರೋಧಿಗಳು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನು ನಮ್ಮ ಮೇಲೆ ಕಳಿಸ್ಬೇಕು ಅಂತ ಹೇಳಿ ನನ್ನ ಶಿಷ್ಯ ಆ ಚುನಾವಣಾ ರ್ಯಾಲಿನಲ್ಲಿ ಅವನು ಭಾವನಾತ್ಮಕವಾಗಿ ಅವನು ಕೂಗಿದಂಥ ಜೈಕಾರವನ್ನು ಕೂಗಿದಂಥ ಸಂದರ್ಭದಲ್ಲಿ ಅದನ್ನು ನಮ್ಮ ಕಿಡಿಗೇಡಿ, ನಮ್ಮ ವಿರೋಧಿಗಳು ಯಾರು ಅಭಿವೃದ್ಧಿಯನ್ನ ಮಾಡಿ ಓಟ್ ಕೇಳಲ್ವೋ, ಯಾರು ಜನಗಳ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಓಟ್ ಕೇಳಲ್ವೋ, ಅವರೆಲ್ಲರೂ ಕೂಡ ಅಡ್ಡದಾರಿಯ ಮುಖಾಂತರ ಮತವನ್ನ ಯಾಚನೆ ಮಾಡಲಿಕ್ಕೆ ಹೋಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅವರಿಗೆ ಬೇರೆ ಮಾರ್ಗ ಇಲ್ಲ. ನಾವು ಕೆಲಸ ಮಾಡಿದ್ದೀವಿ ಓಟ್ ಕೊಡಿ ಅಂತ ಕೇಳಂಗಿಲ್ಲ, ನಾವು ನಿಮ್ಗೆ ಸ್ಪಂದಿಸಿದ್ದೀವಿ ಅಂತ ಓಟ್ ಕೇಳಿ ಅಂತ ಕೊಡಂಗಿಲ್ಲ. ಅವ್ರು ಅಡ್ಡದಾರಿ ಹಿಡಿಲೇಬೇಕು. ಅಂದ್ರೆ ಏನು ಅಸ್ತ್ರಗಳು ಇಲ್ಲ ಈಗ. ಅವ್ರು ಮಾತಾಡ್ಲಿಕ್ಕೆ, ಅವ್ರು ಮತ ಕೇಳಲಿಕ್ಕೆ ಅವ್ರ ಹತ್ರ ಅಸ್ತ್ರಗಳೆಲ್ಲ ಅಡ್ಡದಾರಿ ಹಿಡಿಬೇಕು. ತಿಪ್ಸಂದ್ರದಲ್ಲಿ ನಡೀತಕ್ಕಂಥ ರ್ಯಾಲಿನಲ್ಲಿ ನಮ್ಮ ಶಿಷ್ಯ ಚಂದ್ರಣ್ಣ ಅಂತಕ್ಕಂಥವನು ಜೈ ಬಾಲಕೃಷ್ಣ ಅಂದ್ರೆ ಜೈ ಪಾಕಿಸ್ತಾನ ಅಂತೇಳಿ ಅದನ್ನ ತಿರ್ಚಿ ಅನೇಕ ಜನ ನಮ್ಮ ವಿರೋಧಿ ಪಕ್ಷದ ಮುಖಂಡರು, ಬಹುಶಃ youth president, JDS youth president ಕೂಡ ಅದಕ್ಕೆ ಕಾರಣಕರ್ತರಾಗಿದ್ದಾರೆ. ವಿಜಯ್ ಕುಮಾರ್ ಅವರು ಕೂಡ ಕಾರಣಕರ್ತರು. ಅವರ ಚಿತಾವಣೆಯಿಂದ ಎಲೆಕ್ಷನ್ ನಡೆಸ್ತಕ್ಕಂಥ ಚುನಾವಣಾಧಿಕಾರಿಗಳಿಗೆ ಕಂಪ್ಲೇಂಟ್ ಅನ್ನು ಕೊಡಿಸಿ, ಜೈ ಪಾಕಿಸ್ತಾನ ಅಂತ ಅಂದ್ರು, ನೀವು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ಕೊಟ್ಟು ಅದೊಂದು ದೊಡ್ಡ ವಿಚಾರವಾಗಿ ಮಾಧ್ಯಮದಲ್ಲೂ ಕೂಡ ಬಿತ್ತರ ಆಗಿ, ಕಡೆ ಮಾಧ್ಯಮಗಳಿಗೆ ಸತ್ಯ ಗೊತ್ತಾದ ತಕ್ಷಣವೇ ಆ ಬಿತ್ತರವನ್ನು ನಿಲ್ಲಿಸಿರ್ತಕ್ಕಂಥದ್ದು ಸತ್ಯ. ಇವತ್ತು ಅನೇಕ ಜನ ಈ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಿ ಸಮಾಜಘಾತುಕ ಘಟನೆಗಳಿಗೆ ಅವಕಾಶ ಮಾಡಿಕೊಡ್ತಾ ಸಮಾಜದಲ್ಲಿ ಶಾಂತಿ ಕದರ್ತಕ್ಕಂಥ ಒಂದು ವಾತಾವರಣವನ್ನು ಏನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದಾರಲ್ಲ, ಇದೊಂದು ಕ್ಷುಲ್ಲಕ, ಬಹಳ ಅತ್ಯಂತ ಹೀನಾಯ ರಾಜಕಾರಣ ಇದು. ಇಲ್ಲಿ ಯಾರು ಕೂಡ ನಮ್ಮಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ಕೂಡ ಯಾರು ಕೂಡ ಪಾಕಿಸ್ತಾನದ ಪರವಾಗಿರ್ತಕ್ಕಂಥವ್ರಲ್ಲ. ಅವ್ರು ಯಾರು ಕೂಡ ಈ ಇತ್ತೀಚಿನ ಪೀಳಿಗೆ ಯಾರು ಪಾಕಿಸ್ತಾನದಿಂದ ಬಂದಿರತಕ್ಕಂಥವ್ರಲ್ಲ. ನಮ್ಗಳ ಜೊತೆ ನಮ್ಮ ಅಣ್ಣ ತಮ್ಮದಿರಂತೆ ಬಹಳ ವರ್ಷಗಳಿಂದ ನಡ್ಕೊಂಡ್ ಬಂದಿರತಕ್ಕಂಥದ್ದು. ಬಹುಶಃ ಏನಾದ್ರೂ ಕೂಡ ಅಲ್ಲಿ ಏನಾದ್ರು ಆ ಅಲ್ಪಸಂಖ್ಯಾತರ ಸಮುದಾಯ ಇದ್ದಿದ್ರೆ ಬಹಳ ಬಿಜೆಪಿಯವರು ಇನ್ನೂ ಜಾಸ್ತಿ ತಿರುಗ್ತಿದ್ರು ಅದನ್ನ. ಜನತಾದಳದವರು, ಬಿಜೆಪಿಯವರು ಅದು ಇನ್ನೂ ಜಾಸ್ತಿ ತಿರುಗ್ತಿದ್ರು. ಅದ್ರಲ್ಲಿ ಯಾರು ಪಾಪ ನಮ್ಮ ಅಲ್ಪಸಂಖ್ಯಾತರ ಅಣ್ಣ ತಮ್ಮದಿರು ಯಾರು ಇರ್ಲಿಲ್ಲ. ಅಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಒಕ್ಕಲಿಗರು, ಲಿಂಗಾಯತರು, ಇತರೆ ಜನಾಂಗದವರೇ ಅಲ್ಲಿ ಇದ್ದಂಥದ್ದು. ಅದರಿಂದ ಈಗ ತಮ್ಮೆಲ್ಲೂ ಕೂಡ ಗೊಂದಲ ಇತ್ತು. ಹೌದಪ್ಪ, ಕಾಂಗ್ರೆಸ್ನವರು, ಬಾಲಕೃಷ್ಣನ್ ಕಡೆಯವರು ಈ ರೀತಿ ಘೋಷಣೆಗಳನ್ನ ಕೂಗಿದ್ದಾರೆ ಅಂತಕ್ಕಂಥ ಗೊಂದಲ ಇತ್ತು. ನಾವು ಅದಕ್ಕೆ ಹೆಚ್ಚು ಒತ್ತನ್ನ ನಾವು ಕೊಡ್ಲಿಕ್ಕೆ ಹೋಗಲ್ಲ. ನಮ್ಮವರು ನಾವು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೆ ಪೊಲೀಸ್ ಸ್ಟೇಷನ್ ಅಲ್ಲಿ. FSL ರಿಪೋರ್ಟ್ಗೆ ಅದನ್ನ ಕಳಿಸಿದ್ದಾರೆ. ಆ FSL report ಅಲ್ಲಿ ಇಲ್ಲ, ಅದು ತಪ್ಪು ಅಂತಕ್ಕಂಥ ರಿಪೋರ್ಟ್ ಇವತ್ತು ಬಂದಿದೆ ಅಧಿಕೃತವಾಗಿ ಫಾರೆನ್ಸಿಕ್ ಲ್ಯಾಬ್ರೋಟರಿಯಿಂದ. ಇಲ್ಲ, ಅವರು ಜೈ ಬಾಲಕೃಷ್ಣ ಅಂದಿರ್ತಕ್ಕಂಥದ್ದು, ಜೈ ಪಾಕಿಸ್ತಾನ ಅಂತ ಅವ್ರು ಅಂದಿಲ್ಲ ಅಂತಕ್ಕಂಥ ವಿಚಾರ ಈಗಾಗಲೇ FSL ರಿಪೋರ್ಟಿಂದ ಪೊಲೀಸ್ನವರ ಕೈ ಸೇರಿದೆ. ನಾನು ಹೇಳ್ತಕ್ಕಂಥದ್ದು, ಯಾರ್ಯಾರು ಇಂಥ ಹೀನ ಕೃತ್ಯವನ್ನ, ಸಮಾಜಘಾತಕ ಕೃತ್ಯವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದಾರಲ್ಲ, ಅವ್ರನ್ನೆಲ್ಲರನ್ನೂ ಕೂಡ ಕೂಡಲೇ ಪೊಲೀಸ್ನವರು ಬಂಧಿಸಬೇಕು. ನಾವು ಈ FSL report ಬರೋವರೆಗೂ ಕೂಡ ಅವ್ರಿಗೆ ಈಗಾಗಲೇ ಬಂಧಿಸಬೇಕಾಗಿತ್ತು. ಯಾಕಂದ್ರೆ ಅವ್ರಿಗೂ ಮನವರಿಕೆ ಆಗಿತ್ತು. ಮಾಧ್ಯಮದವ್ರಿಗೆ ಮನವರಿಕೆ ಆದಂಗೆ ಪೊಲೀಸ್ ಇಲಾಖೆಯವ್ರಿಗೂ ಇಲ್ಲ ಇದು ಸುಳ್ಳು ಅಂತಕ್ಕಂಥ ಮನವರಿಕೆ ಆಗಿದ್ರು ಕೂಡ ಅವ್ರು ಯಾರನ್ನೂ ಕೂಡ ಬಂಧಿಸಿಲ್ಲ. ನಮ್ಮ ಕುದೂರಿನ ಸರ್ಕಲ್ ಇನ್ಸ್ಪೆಕ್ಟರ್ ಯಾರನ್ನೂ ಕೂಡ ಬಂಧಿಸಿಲ್ಲ. ಯಾಕಂದ್ರೆ ಇದು ಸಮಾಜಘಾತಕ ಕೃತ್ಯ. ಇವ್ರ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಯಾಕಂದ್ರೆ ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತಕ್ಕಂಥದ್ದು, ಅನವಶ್ಯಕವಾಗಿ ಸಮಾಜದಲ್ಲಿ ಗಲಭೆಗಳನ್ನ ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಏನು ಅವ್ರು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು, ರೌಡಿ ಶೀಟ್ ಓಪನ್ ಮಾಡಬೇಕು. ಇಲ್ಲದೆ ಹೋದ್ರೆ ನಾವು ಯೋಚನೆ ಮಾಡ್ತೀವಿ, ಇವತ್ತೇನಾದ್ರು ಅವ್ರು ಬಂಧಿಸಲಿಲ್ಲ ಅಂತ ಅಂದ್ರೆ ಗುರುವಾರದ ದಿವಸ ನಾವು SP ಕಚೇರಿ ಮುಂದೆ ಧರಣಿ ಮಾಡ್ತೇವೆ. ಯಾಕಂದ್ರೆ ಇದಕ್ಕೆ ಅಂತ್ಯ ಆಡ್ಬೇಕು. ನಮ್ಮ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಇಂಥ ಘಟನೆಗಳು ನಡೆದಿಲ್ಲ. ಇದಕ್ಕೆ ನಾವು ಅವಕಾಶ ಕೊಡೋದೂ ಇಲ್ಲ. ಕೆಲವು ಕಿಡಿಗೇಡಿಗಳು ಮಾಧ್ಯಮಗಳ ಮುಖಾಂತರ ತಮ್ಮ ಯೂಟ್ಯೂಬ್ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮುಖಾಂತರ ಈ ತರ ಕೆಟ್ಟ ಸುದ್ದಿಗಳನ್ನು ಹಬ್ಬಿಸಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು, ಗೂಂಡಾ ಕಾಯ್ದೆ ಹಾಕ್ಬೇಕು. ಇನ್ ಮುಂದೆ ಇದೊಂದು ಎಚ್ಚರಿಕೆ ಗಂಟೆ ಆಗ್ಬೇಕು ಬೇರೆಯವ್ರಿಗೆ. ಸುಳ್ಳು ಸುದ್ದಿಗಳನ್ನ ಯಾರು ಹಬ್ಬಿಸ್ತಾರೆ ಅವ್ರಿಗಿದು ಎಚ್ಚರಿಕೆ ಗಂಟೆ ಆಗ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತಾ ಇದ್ದೇವೆ. ಪೊಲೀಸ್ನವರು ಕೂಡಲೇ ಕಾರ್ಯ ಎಷ್ಟೊತ್ತಿಗೆ ಆಗ್ಬೇಕಾಗಿತ್ತು. ಪೊಲೀಸ್ನವರು ನಿಷ್ಕ್ರಿಯ ಅಂತಕ್ಕಂಥದ್ದನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ನಮ್ಮ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಇಂಥದ್ದನ್ನ ಚಿವುಟ್ ಹಾಕಿದ್ರೆ, ಅಲ್ಲೇ ಚಿವುಟ್ ಹಾಕಿದ್ರೆ ಇದು ಜಾಸ್ತಿ ಬೆಳೀತಕ್ಕೆ ಆಯ್ತಿರ್ಲಿಲ್ಲ. ಇದು ಅದಕ್ಕೂ ಕೂಡ ಅವರು ಕೂಡ ಎಡವಿದ್ದಾರೆ, ಪೊಲೀಸ್ ಇಲಾಖೆಯವರು ಕೂಡ ಎಡವಿದ್ದಾರೆ. ಇನ್ ಮುಂದೆನಾದ್ರೂ ಕೂಡ ಇಂಥವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಒಳಗೆ ಕಳಿಸ್ಬೇಕು, ಅವ್ರ ಮೇಲೆ ಕ್ರಮ ಆಗ್ಬೇಕು. ಯಾಕಂದ್ರೆ ನಾವೆಲ್ಲ ಶಾಂತಿ ನೆಮ್ಮದಿಯಿಂದ ಬದುಕ್ತಾ ಇರ್ತಕ್ಕಂಥ ಜನ, ನಾವು ಅಣ್ಣ ತಮ್ಮದಿರಂತೆ ಬದುಕ್ತಾ ಇರ್ತಕ್ಕಂಥ ಜನ. ಅದನ್ನ ಶಾಂತಿಯನ್ನು ಕದಲಿಕ್ಕೆ ಯಾರು ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ಅಧಿಕಾರಿಗಳಿಗೆ ಮನವಿ ಮಾಡ್ತೇನೆ. ಇನ್ನೊಂದು ದುರದೃಷ್ಟಕರ ಅಂತಂದ್ರೆ, ಚುನಾವಣೆಯನ್ನ ನಡೆಸ್ತಾ ಇರ್ತಕ್ಕಂಥ ಅಧಿಕಾರಿ ಈ ವಿಚಾರವಾಗಿ ಮೂಗು ತೂರಿಸಿದ್ದಾರೆ ಅಂತಂದ್ರೆ ಆ ಅಧಿಕಾರಿ ಯಾರ ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಆ ಚುನಾವಣೆ ನಡೆಸ್ತಕ್ಕಂಥ ಅಧಿಕಾರಿ ಒಬ್ಬ, ಆ ಚುನಾವಣೆಯನ್ನು ನಡೆಸಲಿಕ್ಕೆ ಬಂದಿರತಕ್ಕಂಥ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಅಧಿಕಾರಿ ಇವತ್ತು ಅವರೇ ಹೇಳ್ತಾರಂತೆ ಪೊಲೀಸ್ನವ್ರಿಗೆ, ನೋಡ್ರಿ ಇದೇನ್ರಿ ಯಾಕೆ ಕ್ರಮ ತಗೊಳ್ಳಿಲ್ಲ ಅಂತಕ್ಕಂಥ ಮಟ್ಟಕ್ಕೆ ಅವ್ರು ಹೋಗವ್ರೆ ಅಂದ್ರೆ ಚುನಾವಣೆಯನ್ನ ಭಾರತೀಯ ಜನತಾ ಪಕ್ಷದವರು ಎಷ್ಟು ಮಟ್ಟಿಗೆ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತಕ್ಕಂಥದಕ್ಕೆ ಇದೊಂದು ತಾಜಾ ಉದಾಹರಣೆ. ಅದರಿಂದ ದಯಮಾಡಿ ನಾನು ಮತ್ತೊಮ್ಮೆ ಪೊಲೀಸ್ ಇಲಾಖೆಯವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ತಾವು ಬಂಧಿಸ್ಬೇಕು. ತಾವು ಬಂಧಿಸಿದ್ ಗೊತ್ತಾಗಿ ಬಂಧಿಸಿಲ್ಲ ಅಂತ ಗೊತ್ತಾದ್ರೆ ಗುರುವಾರ ದಿವಸ ನಾನು SP ಕಚೇರಿ ಮುಂದೆ ಧರಣಿ ಮಾಡ್ತೀನಿ. ಈ ವಿಚಾರವಾಗಿ ನಾವು ನ್ಯಾಯವನ್ನ ಕೇಳ್ತೇವೆ. ಇಂಥ ಸಮಾಜಘಾತಕ ಶಕ್ತಿಗಳನ್ನ ಇವತ್ತು ಪೊಲೀಸ್ನವರು ಕ್ರಮ ತಗೋಬೇಕು, ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ತಮ್ಮ ಮುಖಾಂತರ ಮನವಿ ಮಾಡ್ತಾರೆ. ಯಾರ್ಯಾರು ಟ್ರೋಲ್ ಮಾಡಿದಾರೆ ಎಲ್ಲರ ಮೇಲೆ ಟ್ರೋಲ್ ಮಾಡ್ಬೇಕಾದ್ರೆ ಆಧಾರ ಇರಬೇಕು. ಏನಾದ್ರೂ ಒಂದು ವಿಚಾರನ ಮಂಡನೆ ಮಾಡ್ಬೇಕಾದ್ರೆ ಅದಕ್ಕೆ ಆಧಾರ ಇರಬೇಕು. ಆಧಾರ ಇಲ್ಲದೆ ಯಾವನೋ ಏನೋ ಹೇಳ್ದ ಅಂತ ಅಂದ್ಬಿಟ್ಟು ಎಲ್ಲರೂ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಕ್ಕಂಥದ್ದು ಸೂಕ್ತ ಅಲ್ಲ. ಯಾರ್ಯಾರು ಟ್ರೋಲ್ ಮಾಡಿದ್ದಾರೆ ಎಲ್ಲರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ ನಾವು. FIR ಆಗಿದೆ ಈಗಾಗಲೇ. ಆದ್ರೆ ನಾವು ಅವರ ಬಂಧಿಸಿದ್ರೆ ಒತ್ತಾಯ ಮಾಡಲಿಲ್ಲ. ಯಾಕಂದ್ರೆ FSL ಕಳಿಸ್ತೀವಿ ಅಂದ್ರು. ಸತ್ಯ ಹೊರಗಡೆ ಬರಲಿ ಅಂತ ಹೇಳಿ ನಾವು ಅವ್ರಿಗೆ ಒತ್ತಾಯ ಮಾಡಲಿಲ್ಲ. ಈಗ ಸತ್ಯ ಹೊರಗಡೆ ಬಂದಲ್ಲ, ಸತ್ಯ ಏನು ಅಂತ ಗೊತ್ತಾಗೋದಲ್ಲ ಸಮಾಜಕ್ಕೆ. ಇನ್ ಮುಂದೆನಾದ್ರೂ ನಾನು BJP JDSನವ್ರಿಗೆ ಹೇಳ್ತೀನಿ, ದಯಮಾಡಿ ಅಭಿವೃದ್ಧಿಯ ಆಧಾರದ ಮೇಲೆ ಓಟ್ ಕೇಳಿ. ಇಂಥ ಕ್ಷುಲ್ಲಕ ಕಾರಣದ ಮೇಲೆ ನೀವು ದಯಮಾಡಿ ಈ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಬೇಡಿ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಂತ ಬದುಕಿದ್ದೇವೆ ಈ ಕ್ಷೇತ್ರದಲ್ಲಿ. ನಾವ್ಯಾರು ಕೂಡ ಜಾತಿಯನ್ನ ಮುಂದೆ ಇಟ್ಕೊಂಡು ಬದುಕಿಲ್ಲ, ಧರ್ಮವನ್ನ ಮುಂದೆ ಇಟ್ಕೊಂಡು ಬದುಕಿಲ್ಲ. ನಾವು ಅಣ್ಣ ತಮ್ಮದಿರಂತ ಬದುಕಿದೀವಿ. ನಮ್ಮನ್ನ ನಮ್ಮ ಅಣ್ಣ ತಮ್ಮದಿರಂತೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ ಮನವಿ ಮಾಡ್ತೀವಿ. ಇಂಥ ಹೀನ ಕೃತ್ಯಗಳನ್ನ ಮಾಡೋದನ್ನ ನಿಲ್ಲಿಸಿ. ನೀವು ಅಭಿವೃದ್ಧಿ ಮಾಡಿದ್ಮೇಲೆ ಅಭಿವೃದ್ಧಿ ಮೇಲೆ ದೃಷ್ಟಿ ಇಟ್ಕೊಂಡು ಓಟ್ ಕೇಳಿ ನೀವು. ಈ ಮುಖಾಂತರ, ತಮ್ಮ ಮುಖಾಂತರ ನಾನು ಪೊಲೀಸ್ ಇಲಾಖೆಯಲ್ಲಿ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟೇ. ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಕ್ರಮ ತಗೋಬೇಕು.
ಹಂಗೆ ಇಟ್ಕೊಳ್ಳಿ.